ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಕಾಮಯೋಗಿ ಲೋಕೇಶ್ವರ. ನಾನು ಕೀರ್ತಿಶ್ರೀ. ಆತ ಕಾವಿ ತೊಟ್ಟಿದ್ದ ಕಾಮಿ ಸ್ವಾಮಿ. ಅಡಿಯಿಂದ ಮುಡಿವರೆಗೂ ಕಾಮವೇ ತುಂಬಿ ತುಳುಕಾಡ್ತಿತ್ತು. ಮಠಕ್ಕೆ ಬರ್ತಿದ್ದ ಭಕ್ತೆಯರ ಮೇಲೆ ಕಣ್ಣು ಹಾಕ್ತಿದ್ದ, ಕಣ್ಣಲ್ಲೇ ಕಾಮದೂಟಕ್ಕೆ ಕರೆಯುತ್ತಿದ್ದ. ಪ್ರವಚನ, ವಿಶೇಷ ಪೂಜೆ ನೆಪದಲ್ಲಿ ತನ್ನ ನೀಚ ಬುದ್ಧಿ ತೋರಿಸ್ತಿದ್ದ ಆ ಐನಾತಿ ಸ್ವಾಮಿ. ಹೀಗೆ ಮಠಕ್ಕೆ ಬರ್ತಿದ್ದ ಆ ಅಪ್ರಾಪ್ತೆಯನ್ನ ಕಿಡ್ನಾಪ್ ಮಾಡಿ 3 ದಿನ ಅತ್ಯಾಚಾರ ಎಸಗಿದ್ದಾನೆ. ಯಾರಿಗಾದ್ರೂ ಬಾಯ್ ಬಿಟ್ರೆ ನಿನ್ನ ಕೊಂದು ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ. ಕೃತ್ಯ ನಡೆದು ಕೆಲ ದಿನಗಳ ನಂತರ ಕಾಮಿ ಸ್ವಾಮಿಯ ಮುಖವಾಡ ಬಯಲಾಗಿದ್ದೇ ಒಂದು ರೋಚಕ ಕತೆ. ಅದು ಹೇಗೆ ಅಂತ ತೋರಿಸ್ತೀವಿ ನೋಡಿ.
ಇವನ ಹುಟ್ಟು ನೋಡ್ರಿ, ಇವನ ಜುಟ್ಟು ನೋಡ್ರಿ, ಯಾವ ಆಂಗಲ್ನಿಂದ ನೋಡಿದ್ರೂ swamiji ತರ ಕಾಣಲ್ಲ. ಜೂಮ್ ಮಾಡಿ ನೋಡಿದ್ರೂ ನಾಲ್ಕಕ್ಷರ ಗೊತ್ತಿರೋ ತರ ಕಾಣಿಸಲ್ಲ. ಕೈಕಾಲ್ ಗಟ್ಟಿಗಿದೆ, ತೋಳಲ್ಲಿ ತಾಕತ್ತಿದೆ. ಮೈ ಬಗ್ಗಿಸಿ ದುಡ್ಕೊಂಡು ತಿನ್ನೋದು ಬಿಟ್ಟು ಈಸಿಯಾಗಿ ದುಡ್ಡು ಮಾಡೋ ದಾರಿ ಹುಡ್ಕೊಂಡಿದ್ದ ಕಣ್ರಿ. ಅದೇ ಈ swamiji ವೇಷ. ರೋಡಲ್ಲಿ ಕಲ್ಲಲ್ಲಿ ಹೊಡೆದು ಸಾಯಿಸ್ಬೇಕು ಅನ್ಸುತ್ತೆ. ಸ್ವಾಮೀಜಿಯ ಹೆಸರೇನು ಗೊತ್ತಾ? ಹಠಯೋಗಿ lokeshwara swamiji. ಸ್ವಯಂ ಘೋಷಿತವಾಗಿ ಮಾಡಿಕೊಂಡಿರೋ ಹೆಸರು. ಮೂಲತಃ ಕಲಬುರಗಿಯವನಾದ ಹಠಯೋಗಿ ಲೋಕೇಶ್ವರ ಸ್ವಾಮಿ ಬೆಳಗಾವಿಯ ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ರಾಮಲಿಂಗ ಮಠ ಕಟ್ಟಿಕೊಂಡಿದ್ದ. ತಾನೇ ಕಟ್ಟಿದ್ದ ಮಠದಲ್ಲಿ ಹಗಲೊತ್ತು ಹಠಯೋಗಿ ಸ್ವಾಮಿಯಾಗಿರ್ತಿದ್ದ. ಕತ್ತಲಾಗ್ತಿದ್ದಂತೆ ಬೆತ್ತಲೆ ಆಟವಾಡೋ ಕಾಮಿ ಸ್ವಾಮಿ ಬದಲಾಗ್ತಿದ್ದ. ಈ ಕಾಮುಕ ಸ್ವಾಮಿ ಈಗ ಮಠದಲ್ಲಿಲ್ಲ, ಹಿಂಡಲಗ ಜೈಲಿನಲ್ಲಿ ಮುದ್ದೆ ಮುರಿತಿದ್ದಾನೆ. ಅದು ಯಾಕೆ ಅಂತ ಹೇಳ್ತೀವಿ ನೋಡಿ.
ಆರೋಪಿತನು ನೊಂದ ಬಾಲಕಿಯನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ, ಮನೆಗೆ ಬಿಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ತನ್ನ ಕಾರಲ್ಲಿ ಅಪಹರಣ ಮಾಡಿಕೊಂಡು ಕರ್ಕೊಂಡೋಗಿ ರಾಯಚೂರು ಮತ್ತು ಬಾಗಲಕೋಟಲ್ಲಿ ಲಾಡ್ಜ್ನಲ್ಲಿ ನೊಂದ ಬಾಲಕಿಗೆ
ಲಾಡ್ಜ್ನಲ್ಲಿ 2 ದಿನ, ಬಾಗಲಕೋಟೆ ಲಾಡ್ಜ್ನಲ್ಲಿ 1 ದಿನ, ಒಟ್ಟು 3 ದಿನ ಹಠಯೋಗಿ swamiji ಅತ್ಯಾಚಾರವನ್ನವೆಸಗಿದ್ದಾನೆ. 17 ವರ್ಷದ ಬಾಲಕಿ ಮೇಲೆ ಈ ಕಾಮಿ ಸ್ವಾಮಿ ಮೃಗಿಯಾಗಿ ಎರಗಿದ್ದಾನೆ. ಅತ್ಯಾಚಾರ ಮಾಡಿದ ಮೇಲೆ ಯಾರಿಗಾದರೂ ಹೇಳಿದ್ರೆ ಕೊಂದು ಬಿಡ್ತೀನಿ ಅಂತ ಕೊಲೆ ಬೆದರಿಕೆ ಹಾಕಿದ್ದಾನೆ. ಕೃತ್ಯ ನಡೆದು ಕೆಲ ದಿನಗಳ ನಂತರ ಹುಡುಗಿ ಧೈರ್ಯ ಮಾಡಿ ತಂದೆ ತಾಯಿಗೆ ತಿಳಿಸಿದ್ದಾಳೆ. ನಂತರ ಪೋಷಕರು ಬಾಗಲಕೋಟೆ ಮಹಿಳಾ ಪೊಲೀಸ್ ಠಾಣೆಗೆ ಬಂದು ದೂರನ್ನ ನೀಡಿದ್ದಾರೆ.
ನೊಂದ ಬಾಲಕಿ ಬಂದು ತನ್ನ ಪೋಷಕರಿಗೆ, ಪಾಲಕರಿಗೆ ತಿಳಿಸಿದಾಗ ಪಾಲಕರು ಹೋಗಿ ಬಾಗಲಕೋಟೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾರೆ, ಕಿಡ್ನ್ಯಾಪಿಂಗ್ ಪ್ರಕರಣವನ್ನು. ಆ ಪ್ರಕರಣ ಹದ್ದಿನ ಆಧಾರದ ಮೇರೆಗೆ, ಯಾಕಂದರೆ ಹುಡುಗಿಯನ್ನು ಕರೆದುಕೊಂಡು ಹೋಗಿರ್ತಕ್ಕಂಥದ್ದು ನಮ್ಮ ವ್ಯಾಪ್ತಿಯಿಂದ, ತಕ್ಷಣ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಟ್ರಾನ್ಸ್ಫರ್ ಆಗಿರೋ ಕೇಸಿಗೆ ಹೊಸದಾಗಿ ಒಂದು FIRನ ದಾಖಲು ಮಾಡಿಕೊಂಡು ಆರೋಪಿಯನ್ನು ತಕ್ಷಣ ನಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಆರಂಭ ಮಾಡ್ತಾರೆ.
ಅಪ್ರಾಪ್ತೆ ಪೋಷಕರು ಹಠಯೋಗಿ lokeshwara swamiji ಮೇಲೆ ಕಿಡ್ನಾಪ್ ಹಾಗೂ ಅತ್ಯಾಚಾರ ದೂರು ನೀಡಿದ್ದಾರೆ. ಆ ದೂರಿನಲ್ಲಿ ಆ ಬಾಲಕಿ ಈ ಕಂತ್ರಿ ಸ್ವಾಮಿ ಮಾಡಿದ ಕೃತ್ಯವನ್ನೆಲ್ಲ ವಿವರಿಸಿದ್ದಾಳೆ. ಅಷ್ಟಕ್ಕೂ ಆ ಎಫ್ಐಆರ್ನಲ್ಲಿ ಏನಿದೆ ಅಂದ್ರೆ, ಕಾಮಿ ಸ್ವಾಮಿ ಮೇಲೆ ಎಫ್ಐಆರ್. ಮೇ 13ರಂದು ನಮ್ಮ ಸೋದರ ಮಾವನ ಊರಿಗೆ ಹೋಗಿ ವಾಪಸ್ ಬರುತ್ತಿದ್ದೆ. ನಮ್ಮೂರು ಪಕ್ಕದಲ್ಲೇ ಇರುವ ಕಾರಣ ನಡೆದುಕೊಂಡು ಬರ್ತಿದ್ದೆ. ಮಾರ್ಗ ಮಧ್ಯೆ ನೋಡಿದ swamiji ಮನೆಗೆ ಬಿಡುವುದಾಗಿ ಕಾರು ಹತ್ತಿಸಿಕೊಂಡ್ರು. ಆದರೆ ಮನೆಯ ಬಳಿ ಇಳಿಸದೆ ನನಗೆ ಬೆದರಿಕೆ ಹಾಕಿ ರಾಯಚೂರು ಕಡೆಗೆ ಕರೆದುಕೊಂಡು ಹೋದ್ರು. ಮೇ 13 ಹಾಗೂ 14ರಂದು ರಾಯಚೂರು ಲಾಡ್ಜ್ ಒಂದರಲ್ಲಿ ಉಳಿಸಿಕೊಂಡ್ರು. ನಾನು ಬೇಡವೆಂದರೂ ಒತ್ತಾಯಪೂರ್ವಕವಾಗಿ ಅತ್ಯಾಚಾರ ಎಸಗಿದ್ರು. ಮಾರನೇ ದಿನ ಮೇ 15 ಬಾಗಲಕೋಟೆಗೆ ಕರೆದುಕೊಂಡು ಬಂದು ಲಾಡ್ಜ್ನಲ್ಲಿ ಇಡೀ ದಿನ ಅತ್ಯಾಚಾರ ಮಾಡಿದ್ರು. ನಾನು ಮನೆಗೆ ಹೋಗ್ಬೇಕು ಅಂತ ಹಠ ಮಾಡಿದ್ದಕ್ಕೆ ಮಹಾಲಿಂಗಪುರ ಪಟ್ಟಣದ ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಹೋದ್ರು. ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ಕೊಲೆ ಮಾಡುವುದಾಗಿ ಬೆದಾನೆ.
ಆರೋಪಿತನು ತಾನು ಮಾಡಿರೋ ಕುಕೃತ್ಯಗಳನ್ನು ಒಪ್ಕೊಂಡಿರ್ತಾನೆ. ಹಾಗಾಗಿ ಈಗಾಗಲೇ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಜೊತೆಗೆ ಬಾಲಕಿಯ ಅಪಹರಣಕ್ಕೆ ಏನೋ ಒಂದು XL6 ಅನ್ನುವಂಥ ಕಾರನ್ನು ಉಪಯೋಗ ಮಾಡಿದ್ದ, ಅದನ್ನು ಕೂಡ ನಾವು ಈಗಾಗಲೇ ನಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗಕ್ಕೆ ಅದರ ವರದಿಯನ್ನು ತಲುಪಿಸಿದ್ದೇವೆ.
ಕಾವಿ ವೇಷದಲ್ಲಿದ್ದ ಮೇಕಳಿ ಮಠದ ಶೋಕಿಲಾಲ. ವಿಶೇಷ ಪೂಜೆ ನೆಪ ಮಹಿಳಾ ಭಕ್ತರ ಮೇಲೆ ಕಣ್ಣು.
ಮಾಟ ಮಂತ್ರ, ವಾಮಾಚಾರ, ಮಟ್ಕಾ ಎಕ್ಸ್ಪರ್ಟ್ ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ 2019ರಲ್ಲಿ ಮೇಕಳಿಗೆ ವಲಸೆ ಬಂದ. ಹಾಗೆ ಬಂದವನು ಮೇಕಳಿ ಗ್ರಾಮದ 10 ಎಕರೆ ಸರ್ಕಾರಿ ಜಾಗದಲ್ಲಿ ರಾಮ ಮಂದಿರ ಕಟ್ಟಿಕೊಂಡಿದ್ದ. ಬೇರೆ ಬೇರೆ ಊರುಗಳಲ್ಲೂ ಮಠ ಕಟ್ಟಿಸಿ ಬೆಳೆಸಿದ್ದ. ಸಾಧು ಸನ್ಯಾಸಿಯಂತೆ ವರ್ತಿಸಿ ಎಲ್ಲರಿಗೂ ನಂಬಿಸಿದ್ದ. ಈತನನ್ನ ನಂಬಿದ ಭಕ್ತರು ಎಲ್ಲೆಲ್ಲಿಂದಲೂ ಮಠಕ್ಕೆ ಬರ್ತಿದ್ರು. ಮಹಿಳಾ ಭಕ್ತರೇ ಹೆಚ್ಚಾಗಿದ್ರು. ಸ್ತ್ರೀಯರನ್ನ ಕಂಡ್ರೆ ಕಾವಿ ಸ್ವಾಮಿ ಕಾಮಿಯಾಗ್ತಿದ್ದ. ಪ್ರವಚನ, ಬೋಧನೆ, ವಿಶೇಷ ಪೂಜೆಯಂತ ಹಲ್ಕಟ್ಟ ಕೆಲಸ ಮಾಡಿಸ್ತಿದ್ದ.
ಈ ವ್ಯಕ್ತಿಗೆ ಭಕ್ತರಿದ್ದು, ಭಕ್ತರು ಈ ವ್ಯಕ್ತಿಯನ್ನು ನಂಬಿ ಅವನು ನಿಜವಾದ swamiji ಅಂತ ತಿಳ್ಕೊಂಡು ತಮ್ಮ ಮಕ್ಕಳನ್ನ ಅಲ್ಲಿ ಬಿಟ್ಟು ಬರೋದ್ರ ಜೊತೆಗೆ ಅವನ ಮೇಲೆ ಭಯ ಭಕ್ತಿಯಿಂದ ನಡ್ಕೊಳ್ತಾ ಇದ್ದದ್ದು ನಿಜ. ಈ ಪಾಲಕರು ಅವ್ರನ್ನ ನಂಬಿ ಅಲ್ಲಿ ಬಿಡ್ತಾಯಿದ್ರು ಅನ್ನೋದು ನಂಬಿಕೆಯ ಪ್ರತೀಕ. ಆ ನಂಬಿಕೆ ವಿಶ್ವಾಸವನ್ನು ಈ ವ್ಯಕ್ತಿ ದುರುಪಯೋಗ ಪಡಿಸ್ಕೊಂಡು ಈ ಒಂದು ಕುಕೃತ್ಯವನ್ನು ಎಸಗಿರೋದು ನಿಜ ಇದೆ.
ಹಠಯೋಗಿ ಕಳ್ಳ ದಾಖಲಿಸಿ ಜೈಲಿಗಟ್ಟಿದ್ದು. ವಿಚಾರಣೆಯಲ್ಲಿ ಒಂದೊಂದೇ ಸತ್ಯಗಳು ಹೊರಬರ್ತಿವೆ. ಹಠಯೋಗಿ ಲೋಕೇಶ್ವರ ಸ್ವಾಮಿ ತಾನು ಮಾಡಿದ ಕೃತ್ಯಗಳನ್ನ ಒಪ್ಪಿಕೊಂಡು ಮುದ್ದೆ ಮುರಿತಿದ್ದಾನೆ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು.
ಅವರಿಬ್ರು ಒಂದು ವರ್ಷದ ಹಿಂದೆ ಪರಿಚಯವಾಗಿದ್ರು. 3 ತಿಂಗಳ ಹಿಂದೆ ಮದುವೆ ಆಗಿದ್ರು. ಮಂಚದ ಮೇಲೆ ಒಂದಾಗಿ ಇರ್ತಿದ್ರು ಅನ್ನೋದ್ರು ಬಿಟ್ರೆ ಮನೇಲಿ ಹೊಂದಾಣಿಕೆ ಇರ್ಲಿಲ್ಲ. ಆಕೆ ಹೆಂಡತಿ ಆಗೋವರೆಗೂ ಚಿನ್ನ ರನ್ನ ಮುನ್ನ ಅಂತಿದ್ದ. ಮದುವೆ ಆದ ದಿನದಿಂದಲೇ ತನ್ನ ಅಸಲಿ ಅವತಾರ ತೋರಿಸಿದ್ದ. ಆಕೆಯ ಮಡಲಿಗೆ ಮಗು ತುಂಬಿಸಿ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಹಾಗಾದ್ರೆ ಗಂಡ ಹೆಂಡತಿ ನಡುವೆ ಆಗಿದ್ದೇನು? ಸಂಸಾರದಲ್ಲಿ ಹುಳಿ ಹಿಂಡಿದ್ಯಾರು? ಪತ್ನಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ಯಾಕೆ ಅನ್ನೋ ಅಸಲಿ ಕಹಾನಿ ಇಲ್ಲಿದೆ ನೋಡಿ.
ಗೂಡಲ್ಲಿ ಹೇಗೋ ಬದುಕಿದ್ದೆ ನಾನು, ಬಯಲಾಸೆ ತೋರೆ ನೀ ಕರೆದೆ, ಎದೆಯಾಳದಲ್ಲಿ ರಂಗೋಲಿ ಬರೆದೆ, ಬಣ್ಣ ಬಣ್ಣದ ಕನಸ ಸುರಿದೆ, ಸುಳಿಗಾಳಿಯೊಂದು ಎದುರಾಗು ಮುನ್ನ ಬಿರುಗಾಳಿಯಲ್ಲಿ ಕೈ ಬಿಟ್ಟೆ ನನ್ನ, ಬಯಲಾಯ್ತು ನಂಬಿಕೆಯ ಇಳಿದೋಯ್ತು ಈ ಪ್ರೀತಿ ಅಮಲು.
ಒಂದೊಂದು ಫೋಟೋದಲ್ಲೂ ಒಂದೊಂದು ಲುಕ್ಕು, ಒಂದೊಂದು ಅವತಾರ. ಕೆನ್ನೆಗೆ ಮುತ್ತಿಡೋದೇನು, ತುಟಿಗೆ ತುಟಿ ಒತ್ತಿದ್ದೇನು, ಮಂಚದ ಮೇಲೂ ಸೆಲ್ಫಿಗೆ ಪೋಸ್ ಕೊಟ್ಟಿದ್ದೇನು. ಅಬ್ಬಬ್ಬಾ, ನೋಡ್ತಿದ್ರೆ ಕಿಕ್ಕೇರುತ್ತೆ ಕಣ್ರಿ. ಪಡ್ಡೆಗಳಿಗೆ ಈ ಜೋಡಿ ಪುಣ್ಯ ಮಾಡಿತ್ತು ಅನ್ಸುತ್ತೆ ಕಣ್ರಿ. ಇವರಿಬ್ಬರ ಪ್ರೀತಿ, ಪ್ರೇಮ, ಕಾಮ ಎಲ್ಲವೂ ಸೆಲ್ಫಿಯಲ್ಲಿತ್ತು ಅಷ್ಟೇ. ಆದ್ರೆ ರಿಯಲ್ ಲೈಫ್ನಲ್ಲಿ ಗಂಡ ಹೆಂಡತಿಯಾಗಿ ಇರಲಿಲ್ಲ. ಈತನ ಹೆಸರು ಹೇಮಂತ್ ಕುಮಾರ್, ಸಂತ್ರಸ್ತೆಯ ಪತಿ. ಇವರ ಸೆಲ್ಫಿ ವಿಡಿಯೋಗಳನ್ನ ನೋಡಿದ್ರೆ ಎಂಥ ಜೋಡಿನಪ್ಪ, ಒಬ್ರಿಗೊಬ್ರು ಅದೆಷ್ಟು ಪ್ರೀತಿ ಮಾಡ್ತಾರಪ್ಪ ಅನ್ಸುತ್ತೆ ನಿಜ. ಆದ್ರೆ ಅಸಲಿಯತ್ತೇ ಬೇರೆ. ಪತ್ನಿ ಅಶ್ವಿನಿಯೇ ಗಂಡನ ಮೇಲೆ ದೂರು ಕೊಟ್ಟಿದ್ದಾಳೆ. ಪಶ್ಚಿಮ ವಿಭಾಗದ ಕಾಮಾಕ್ಷಿ ಪಾಳ್ಯದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ನೀಡಿದ್ದು, ಪತಿ ಹೇಮಂತ್ ಕುಮಾರ್ ಮೇಲೆ ಎಫ್ಐಆರ್ ರಿಜಿಸ್ಟರ್ ಆಗಿದೆ. ಅಷ್ಟಕ್ಕೂ ಗಂಡ ಹೆಂಡತಿ ನಡುವೆ ಆಗಿದ್ದೇನು, ಪತ್ನಿ ದೂರು ನೀಡೋದಕ್ಕೆ ಕಾರಣವೇನು ಅಂತ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. ಮೊದಲು ಕಣ್ಣೋಟ, ಆಮೇಲೆ ಮುದ್ದಾಟ. ಸ್ನೇಹ, ಪ್ರೀತಿ, ಮದುವೆ, ಲೈಫ್ ಟ್ರಾಜಿಡಿ ಚೆಲುವೆಗೆ ಹೇಮಂತ್ ಕುಮಾರ್ ಕಾಳು ಹಾಕಿದ್ದ. ಕಣ್ಣೋಟದಿಂದ ಸಂತ್ರಸ್ತೆ ಹಾಗೂ ಹೇಮಂತ್ ಕುಮಾರ್ ಇಬ್ಬರು ಪರಿಚಯಸ್ಥರಾಗಿದ್ದಾರೆ. ಲೋಕದ ರೂಢಿಯಂತೆ ಮೊದಲು ಸ್ನೇಹವಾಗಿದೆ, ಸ್ನೇಹ ಪ್ರೀತಿಗೆ ತಿರುಗಿದೆ. ಒಂದು ವರ್ಷ ಜೋಡಿ ಹಕ್ಕಿಯಂತೆ ಹಾರಾಡಿದ್ರು. ಒಬ್ಬರಿಗೊಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿದ್ರು. ಹೇಮಂತ್ ಕುಮಾರ್ ಈಕೆಗೆ ನಾನಿನ್ನ ಲವ್ ಮಾಡ್ತಿದ್ದೀನಿ ಅಂತ ನಂಬಿಸಿದ್ದ. ಇಬ್ಬರ ಮಿಲನವಾದ ಮೇಲೆ ಸತಿಪತಿ ಆಗೋಕೆ ಡಿಸೈಡ್ ಮಾಡಿದ್ರು. ಲವ್ ಮ್ಯಾರೇಜ್ ಆದ್ರೂ ಎಲ್ಲವೂ ಸುಲಭವಾಗಿ ನಡೆದು ಹೋಗಿತ್ತು. ಇದೇ ಫೆಬ್ರವರಿ 1ನೇ ತಾರೀಕು ಸಂತ್ರಸ್ತೆ ಹಾಗೂ ಹೇಮಂತ್ ಕುಮಾರ್ ಸಪ್ತಪದಿ ತುಳಿದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ರು. ಹೇಮಂತ್ ಕುಮಾರ್ನ ನಂಬಿ ದೇವಸ್ಥಾನದಲ್ಲಿ ಮದುವೆಯಾಗಿದ್ದ ಸಂತ್ರಸ್ತೆಗೆ ದೊಡ್ಡ ಆಘಾತವೇ ಎದುರಾಗಿತ್ತು. ಹೇಮಂತ್ ಕುಮಾರ್ ಕಾಮಾಕ್ಷಿ ಪಾಳ್ಯದಲ್ಲಿದ್ದ ತನ್ನ ಸ್ನೇಹಿತನ ಮನೆಯಲ್ಲಿ ವಾಸವಾಗಿದ್ದ. ಮದುವೆಯಾದ್ಮೇಲೆ ಸ್ನೇಹಿತನ ಮನೆಯಲ್ಲೇ ಸಂಸಾರ ಶುರು ಮಾಡಿದ್ದ. ಮದುವೆಗೂ ಮುಂಚೆ ಜೊತೆಯಲ್ಲೇ ಇರ್ತೀನಿ, ರಾಣಿಯಂಗೆ ನೋಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದ ಹೇಮಂತ್ ಕುಮಾರ್ ಅಸಲಿ ಅವತಾರ ತೋರಿಸಿದ್ದ. ಫಸ್ಟ್ ನೈಟ್ನಲ್ಲಿ ಹೆಂಡತಿಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ನಂತೆ. ಈಕೆಯನ್ನ ಮದುವೆಯಾಗಿ 3 ತಿಂಗಳಿಗೆ ಮಗು ಮಾಡಿ ಈಗ ಬೇಡ ಅಂತಿದ್ದಾನಂತೆ ನೋಡಿ.
ಅವರು ನನ್ನ ಗಂಡ ಲವ್ ಮ್ಯಾರೇಜ್ ಒಂದು ವರ್ಷ ಆಯಿತು. ಮೊನ್ನೆ ಫೆಬ್ರವರಿನಲ್ಲಿ ಮದುವೆ ಮಾಡ್ಕೊಂಡ. ಈಗ ಪ್ರೆಗ್ನೆನ್ಸಿ ಮಾಡಿ ಇವಾಗ ನನ್ನ ಮದುವೆನೇ ಆಗಿಲ್ಲ ಅಂತ ಕ್ರಿಯೇಟ್ ಮಾಡ್ತಿದ್ದೀನಿ. ಮದುವೆ ಮಾಡಿಕೊಂಡು ನಾನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಇವಾಗ ಯಾವಳೋ ಗೊತ್ತಿಲ್ಲ ಅಂತ ನಾಟಕ ಆಡ್ತಿದ್ದೀನಿ. ನಮ್ಮ ಅಂಥ ಜಾತಿ ಇಂಥ ಜಾತಿ ಬೇಕಾಗಿಲ್ಲ ಅಂತ ಇದನ್ನು ಮತ್ತೆ ಇದು ಮಾಡ್ತಿದ್ದಾರೆ ಶಿವಶಂಕರಿ ಅಂತ.
ಸಂತ್ರಸ್ತೆ ಈಗ 3 ತಿಂಗಳ ಪ್ರೆಗ್ನೆಂಟ್. ಗರ್ಭಿಣಿ ವಿಚಾರ ಗೊತ್ತಾಗ್ತಿದ್ದಂತೆ ಹೇಮಂತ್ ಕುಮಾರ್ ನಾ ವಲ್ಲೆ ಎಂದಿದ್ದಾನೆ. ನಾನು ಕುಡಿದಾಗ ಮದುವೆಯಾಗಿದ್ದೀನಿ, ಕುಡಿದಾಗ ಅಚಾತುರ್ಯ ನಡೆದಿದೆ ಅಂತ ಎಲ್ಲದಕ್ಕೂ ಕಾರಣ ಕೊಟ್ಟು, ಕುಡಿತದ ಕಾರಣವನ್ನ ಕೊಟ್ಟು ನನಗೆ ನೀನು ಬೇಡ, ನಾನು ಮದುವೆನೇ ಆಗಿಲ್ಲ ಅಂತ ಬೊಗಳೇ ಬಿಟ್ಟಿದ್ದಾನೆ.
ಫ್ರೆಂಡ್ಶಿಪ್ ಆಗಿ ಫ್ರೆಂಡ್ಶಿಪ್ಪಿಂದ ಲವ್ ಮಾಡಿಕೊಂಡು ಈಗ ಪ್ರೆಗ್ನೆನ್ಸಿ ಆದರೆ ಬೇಡ ಅಂತ ಇರೋದು. ಇವಾಗ ನನ್ನ ಮದುವೆನೇ ಆಗಿಲ್ಲ, ನಾನು ಕುಡ್ದಿದ್ದೆ, ಪ್ರತಿಯೊಂದಕ್ಕೂ ಕುಡ್ದಿದ್ದೆ ಕುಡ್ದಿದ್ದೆ ಅಂತ ಹೇಳ್ತಿದ್ದಾನೆ ನನ್ನ ಗಂಡ.
ಹ್ಮ್.
ಇವಾಗ ಬೇಡ, ಇವಳು ಅವಳ ಗೊತ್ತಿಲ್ಲ ನನಗೆ ಅಂತ ಇದು ಮಾಡ್ತೇವೆ. ಮದುವೆ ಫೋಟೋಸು ವೀಡಿಯೋಸು ಜೊತೆಗೆ ಬಾಳಿರೋದು ತಿರುಗಿದವು ಎಲ್ಲ ಎಲ್ಲ ಪ್ರೂಫ್ ಇದ್ದಾವೆ ಸರ್ ನನ್ನ ಹತ್ರ.
ಗಂಡ ಗಂಡನ ಮನೆಯವರಿಂದ ನಿತ್ಯ ಟಾರ್ಚರ್, ಬೆತ್ತಲೆ ಫೋಟೋಸ್ ಇಟ್ಕೊಂಡು ಬ್ಲ್ಯಾಕ್ ಮೇಲ್, ವರದಕ್ಷಿಣೆ ಮನೆಗಾಗಿ ಹೇಮಂತ್ ಹಿಂಸೆ ಕೊಡ್ತಿದ್ದ. ಪತಿರಾಯ ಹೇಮಂತ್ ಕುಮಾರ್ ಮಾತ್ರವಲ್ಲ, ಆತನ ಮನೆಯವರು ಕೂಡ ಸಂತ್ರಸ್ತೆಗೆ ಟಾರ್ಚರ್ ಕೊಡ್ತಿದ್ದಾರಂತೆ. ಆಗಾಗ ಹೊಡಿತಿದ್ರಂತೆ, ಮನೆಯಿಂದ ಹೊರಗೆ ಹಾಕ್ತಿದ್ರಂತೆ. ಇಷ್ಟು ಸಾಲದ್ದಕ್ಕೆ ನಿಂದು ಬೇರೆ ಜಾತಿ, ವರದಕ್ಷಿಣೆ ತೆಗೆದುಕೊಂಡು ಬಾ, ದುಡ್ಡು ತಗೊಂಡು ಬಾ ಅಂತ ಕಿರುಕುಳ ಕೊಡ್ತಿದ್ರಂತೆ. ಬಾಯಿಗೆ ಬಂದಂಗೆ ಬೈಯೋದಲ್ದೆ ಮನಸ್ಸೋ ಇಚ್ಛೆ ಥಳಿಸ್ತಿದ್ರು ಅಂತ ಸಂತ್ರಸ್ತೆ ದೂರು ನೀಡಿದ್ದಾಳೆ.
ನಮ್ಮ ಅತ್ತೆ ಅವರೆಲ್ಲ ಕಿರುಕುಳ ಕೊಡ್ತಾಯಿದ್ದಾರೆ, ವರದಕ್ಷಿಣೆ ತಗೋಬಾ, ಅದು ಇದು ತಗೋಬಾ, ಇದು ತಗೋಬಾ ಅಂತ.
ಹ್ಮ್.
ಹ್ಞೂ
ನಿಮ್ಮ ತಂದೆ ತಾಯಿಗೆಲ್ಲ ಗೊತ್ತಿತ್ತಾ ನೀವು ಮದುವೆ ಆಗಿರೋದು?
ನಮ್ಮಪ್ಪ ಇಲ್ಲ ಸರ್, ಅಮ್ಮ ಆಗಿದ್ದು ಗೊತ್ತಿಲ್ಲ ಸರ್.
ಅಮ್ಮಗೆ ಗೊತ್ತಿತ್ತಾ ಮದುವೆ ಆಗಿರೋದು?
ನಾನೆಲ್ಲನೂ ಬಿಟ್ಟು ಇವ್ನು ನಂಬ್ಕೊಂಡು ಬಂದಿದ್ದೆ ಸರ್ ನಾನು.
ಹಾಂ.
ಇವಾಗ ನನಗೆ ಇವಳು ಮದುವೆನೇ ಆಗಿಲ್ಲ, ನಾನು ಕುಡ್ದಿದ್ದೆ, ಪ್ರತಿಯೊಂದಕ್ಕೂ ನಾನು ಕುಡ್ದಿದ್ದೆ, ನನ್ನ ಮೇಲೆ ನಿಂದಗ್ಲಾಗ್ತಾನೆ. ಏನೋ ನನ್ನ ಮೆಜೆಸ್ಟಿಕಲ್ಲಿ ಕಂಪ್ಲೇಂಟ್ ಆಯಿತು ಹಂಗೆ ಹಿಂಗೆ ಅಂತ ಏನೋ ಇಲ್ದಿರೋದೆಲ್ಲ ಹೇಳ್ತಿದ್ದಾನೆ. ಏನು ಪ್ರೂಫ್ ಇದೆ ತೋರ್ಸೋಕೆ ಹೇಳಿದರೆ ಇಲ್ಲ. ಈಗ ನನ್ನ ಮದುವೆನೇ ಆಗಿಲ್ಲ, ಪ್ರತಿಯೊಂದಕ್ಕೂ ಕುಡ್ದಿದ್ದಾನೆ ಕುಡ್ದಿದ್ದಾನೆ ಅಂತಿದ್ದಾನೆ.
ಹ್ಮ್.
ಅವಳನ್ನ ಮತ್ತೆ ಇದ್ಕೊಂಡು ಅವಳು ಮುಂದೆ ಬೇಕಾಗಿಲ್ಲ ನನಗೆ, ಬಿಟ್ಟು ಬಾರೋ, ನನ್ನ ಮಗನ ಮದುವೆನೇ ಆಗಿಲ್ಲ, ಆ ಥರ ಕ್ರಿಯೇಟ್ ಮಾಡ್ತಿದ್ದಾರೆ ಸರ್.
ಹ್ಮ್. ಹ್ಮ್.
ಪ್ರತಿಯೊಂದು ಪ್ರೂಫು ಸಾಕ್ಷಿ ನನ್ನ ಗಂಡ ನಾವಿಬ್ಬರು ಓಪನ್ ಆಗಿ ಮಲಗಿರೋ ಪ್ರತಿಯೊಂದು ಇದ್ದಾವೆ ಸರ್.
ಮದುವೆಯಾಗಿ 3 ತಿಂಗಳಿಗೆ ಹೇಮಂತ್ ಕುಮಾರ್ ಮುಖವಾಡ ಕಳಚಿ ಬಿದ್ದಿದೆ. ಲವ್ ಮಾಡಿದ್ದು, ಮದುವೆಯಾಗಿದ್ದು, ಸುತ್ತಾಡಿದ್ದು, ಮೂಗ್ತಿಕ್ಕಿದ್ದು ಎಲ್ಲದಕ್ಕೂ ಈಕೆ ಬಳಿ ಸಾಕ್ಷಿಗಳಿವೆಯಂತೆ, ಫೋಟೋಗಳು, ವಿಡಿಯೋಗಳು ಇವೆಯಂತೆ. ಇನ್ನೊಂದು ವಿಚಾರ ಏನಂದ್ರೆ, ಸೆಲ್ಫಿ ಫೋಟೋಗಳಷ್ಟೇ ಅಲ್ಲ, ಸರಸ ಸಲ್ಲಾಪದ ಫೋಟೋಸ್, ವಿಡಿಯೋಗಳು ಕೂಡ ಈಕೆ ಬಳಿ ಇವೆಯಂತೆ. ಗಂಡ ಹೆಂಡತಿ ನಡುವೆ ಆ ಫೋಟೋಗಳು ಯಾಕೆ ಅಂತ ಕೇಳಿದ್ದ ಪ್ರಶ್ನೆಗೆ ಈಕೆ ಕೊಟ್ಟ ಉತ್ತರವೇನು ಗೊತ್ತಾ? ನೀವೇ ಕೇಳಿ.
ಜೊತೆಗೆ ಸಂಸಾರ ಮಾಡಿರೋದು ಫೋಟೋಗಳಿದ್ದಾವೆ ಸರ್. ಜೊತೆಗೆ ಮಲ್ಕೊಂಡಿರೋ ನನ್ನ ಗಂಡನೇ ತೊಗೊಂಡು ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೇನೆ ಸರ್. ಬರ್ತೇ ಇಲ್ಲ ಅಂತೇಳಿ ಬರೀ ನಾನು ಗಂಡ ಹತ್ರ ಸರ್, ಬರೀ ನಾನು ಓಪನ್ ಇರೋ ಬಟ್ಟೆಗಳ ತಕ್ಷಣ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೇನೆ, ಬರ್ತೇ ಇಲ್ಲ ಅಂತೇಳಿ ನನಗೆ ಬೆದರಿಸ್ತಿದ್ದಾನೆ. ಎಲ್ಲ ಪ್ರತಿಯೊಂದು ನಂದೇನಿದೆ ಪರ್ಸ್ನಲ್ ಎಲ್ಲ ನನ್ನ ಗಂಡ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ನಿಮ್ಮ ಕಡೆಯಿಂದ ವರದಕ್ಷಿಣೆ ತಗೋಬಾ, ನಿಮ್ಮ ಅಮ್ಮನ ಕಡೆಯಿಂದ ಒಂದು ಮನೆ ಕೊಡ್ಸ್ಕೊಬಾ ಅಂತ ನನ್ಗೆ ಬ್ಲ್ಯಾಕ್ ಮೇಲ್ ಮಾಡಿ ರೆಕಾರ್ಡು ಪಿನ್ ಟು ಪಿನ್ ಎಲ್ಲ ಪೆನ್ ಡ್ರೈವ್ನಲ್ಲಿದ್ದಾವೆ ಸರ್.
ಗಂಡ ಅನಿಸಿಕೊಂಡ ಹೇಮಂತ್ ಕುಮಾರ್ ಈಕೆ ಪಾಲಿಗೆ ಬಂಡನಾಗಿದ್ದ.
ಈಕೆ ಬಳಿ 1.5 ಲಕ್ಷ ಹಣ ಕಿತ್ಕೊಂಡಿದ್ನಂತೆ. 15 ಗ್ರಾಂ ಚಿನ್ನವನ್ನು ಕಿತ್ಕೊಂಡು ಅಡ ಇಟ್ಟಿದ್ದಾನಂತೆ. 1.5 ಲಕ್ಷ ಹಣ ಕೊಟ್ಟರು 15 ಗ್ರಾಂ ಒಡವೆ ಕೊಟ್ಟರು ವರದಕ್ಷಿಣೆ ತೆಗೆದುಕೊಂಡು ಬಾ ಅಂತಾನಂತೆ. ಅಲ್ಲದೆ ನೀನು ವೈಶ್ಯೆ, ನಾನು ಕುಡಿದಾಗ ಬಂದಿದ್ದು ಅಷ್ಟೇ, ಜಾಸ್ತಿ ಮಾತನಾಡಿದ್ರೆ ದರ್ಶನ್ ತರ ಕೊಲೆ ಮಾಡಿ ಮೋರಿಗೆ ಎಸಿತೀನಿ ಅಂದಿದ್ನಂತೆ ಈತ.
ಈ ಥರ ಮಾಡಿ ಈಗ ಪ್ರೆಗ್ನೆನ್ಸಿ ಇದ್ದೀನಿ, ಯಾರು ನೋಡ್ಕೊತಾರೆ ನನ್ನ ಸಿಚುವೇಶನ್? ಒಂದು ತಿಂಗಳಿಂದ ನನಗೆ ನರಕ ತೋರಿಸ್ತಿದ್ದಾನೆ. ಜಾಸ್ತಿ ಮಾತಾಡಿದ್ರೆ ನಿನ್ನ ದರ್ಶನ್ ಥರ ಕೊಲೆ ಮಾಡಿಬಿಟ್ಟು ಎತ್ತು ಮೋರಿನಲ್ಲಿ ಎಸ್ಬಿಡ್ತೀನಿ, ಏನು ಅಂದ್ಕೊಂಡಿದ್ಯಾ? ಪೊಲೀಸವ್ರ ಕೈಲಿ ಓಡಿಸ್ತೀಯಾ? ನಿಂದು ನನ್ನ ಒಡವೆ ಎಲ್ಲೋ ಅಂತಂದರೆ, ನನ್ನ ಒಡವೆ ಎಲ್ಲೋ ಅಂತಂದು ಕೇಳಿದರೆ, ನಿನ್ನ ಒಡವೆ ತಗೊಂಡು ನಾನು ಪೊಲೀಸವ್ರಿಗೆ ದುಡ್ಡು 15,000 ಕೊಟ್ಟಿದ್ದೀನಿ, ಹಂಗಿಂತ ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ನನ್ನ ಒಡವೆ ಎಲ್ಲ ಕಿತ್ಕೊಂಡಿದ್ದಾನೆ, ನನ್ನ ಹತ್ರ ದುಡ್ಡು ತೊಗೊಂಡಿದ್ದಾನೆ. ಇವಾಗ ನನ್ನ ಜೊತೆಯಲ್ಲೇ ಮಲಗಿದೆ, ಇವಾಗ ನನ್ನ ಹತ್ರ ಮಲಗೇ ಇಲ್ಲ ಅವಳು. ನಾನು ಅವಳು ಹೋಗಿ ಬಂದಿದ್ದಷ್ಟೇ. ನಾನು ಪ್ರತಿ ಒಂದಕ್ಕೂ ಕುಡ್ದಿದ್ದೆ ಕುಡ್ದಿದ್ದೆ ಅಂತ ನಾಟಕ ಆಡ್ತಿದ್ದಾನೆ.
ಸಂತ್ರಸ್ತೆ.
ಒಳಗಿದ್ದ ಕಾಮಿ ಸ್ವಾಮಿ ಮಾಡಬಾರದು ಮಾಡಿ ಜೈಲು ಸೇರಿದ್ದಾನೆ. ಈತ ಹೆಂಡತಿಯನ್ನ ಗರ್ಭಿಣಿ ಮಾಡಿ ನೀನ್ ಯಾರೋ ಗೊತ್ತಿಲ್ಲ ಬಿಟ್ಟು ಹೋಗು ಅಂತಿದ್ದಾನೆ. ಸದ್ಯ ಅತ್ಯಾಚಾರ ಕೇಸ್ನಲ್ಲಿ ಅಂಧರಾಗಿರೋ ಕಾಮಿಗೆ ಇದೆಲ್ಲ ಬೇಕಿತ್ತ ಅಂತ ಅನಿಸ್ತಿದೆ. ಪತ್ನಿ ಪಾಲಿಗೆ ಪಿಡುಕನಾಗಿರೋ ಗಂಡನಿಗೂ ಸದ್ಯದಲ್ಲೇ ಇದೆಲ್ಲ ಬೇಕಿತ್ತ ಅನಿಸಲಿದೆ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.